ನುಗ್ಗೆ ಗಿಡ ಎಲ್ಲಾ ಕಡೆ ಹಾಕೊಂಡಿದ್ದೀರಾ?
ನುಗ್ಗೆ ನಾವು ಇದನ್ನು ನೆರಳಿಗೋಸ್ಕರ ಹಾಕೊಂಡಿದೀವಿ, ಅದ್ರ ಜೊತೆಗೆ ನಮ್ಮ ಆಹಾರವಾಗಿ ಇದನ್ನು ಬಳಸ್ಕೊಂಡಿದೀವಿ. ನಮ್ಮಲ್ಲಿ ಜ ಜಾನುವಾರುಗಳೇನಿದಾವೆ, ದನ, ಆಡು, ಕುರಿ, ಕು ಎಲ್ಲವಕ್ಕೂ ನಾವು ಇದನ್ನ ಬಳಸ್ತಾ ಹೋಗ್ತೀವಿ. ಹಿಂದೆ ಪ್ರತಿ ಮನೆಗಳಲ್ಲೂ ನುಗ್ಗೆ ಗಿಡಗಳು ಇರ್ತಾ ಇದ್ದವು. ಆ ಸೊಪ್ಪಿನ ಸಾರು ಅಂದ್ರೆ ಪಟ್ನೆ ಏನಾದ್ರು ಹೋಗಿ ನುಗ್ಗೆ ಮರದಲ್ಲಿ ಸೊಪ್ಪು ಕುಯ್ಕೊ ಬರ್ತಿದ್ರು. ಬಟ್ ಈಗ ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನಾವು ಫಾರಿನ್ ಸ್ಟೈಲಿಗೆ ಚೇಂಜ್ ಆಗ್ತಾ ಇದೀವಿ. ಅಲ್ಲಿದ್ದನ್ನ ತಿನ್ನೋಂಥದ್ದು, ಆ ನಮ್ಮತನವನ್ನ ನಾವು ಆ ಯಾವ್ಯಾವ್ದನ್ನ ತಿಂತಾರೆ, ಇಲ್ಲಿದ್ದನ್ನ ಬಿಟ್ಕೊಡ್ತಾ ಇದ್ದಾರೆ.
ಅಂದ್ರೆ ಹೇಳೋದು ನೀವು ಬರ್ಗರ್ ಇದು ತಿಂತಾರೆ ಅದ್ರ ಬಗ್ಗೆ.
ಆಕ್ಚುಲಿ ಇದು ನಿಮ್ಗೆ ಮೊಟ್ಟೆ, ಬೇರೆ ಬೇರೆ ಸೂಪರ್ ಫುಡ್ಗಳು ಏನಿದಾವೆ ಅವೆಲ್ಲಕ್ಕಿಂತ ಜಾಸ್ತಿ ಪೋಷಕಾಂಶಗಳು ಈ ನುಗ್ಗೆ ಸೊಪ್ಪಿನಲ್ಲಿ ಎಲ್ಲ ಇದಾವೆ.
ಅಂದ್ರೆ
ಯಾವ ಮಟ್ಟಕ್ಕೆ ಇದು ನುಗ್ಗೆ ಸೊಪ್ಪು ಈಗ ಟ್ರೆಂಡ್ ಆಗ್ತಿದೆ ಅಂದ್ರೆ, ನುಗ್ಗೆ ಸೊಪ್ಪನ್ನ ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ದುಬೈ ಆ ಕಡೆಗೆಲ್ಲ ದೊಡ್ಡ ಮಟ್ಟದಲ್ಲಿ ಸೇಲ್ ಆಗ್ತಿದೆ. ಒಂದ್ ಎರಡ್ ಸಾವಿರ ರೂಪಾಯಿ ಕೆಜಿ ಆ ತರ ಎಲ್ಲ ಸೇಲ್ ಆಗ್ತಿದೆ ಪೌಡ್ರು. ಆ ಇದನ್ನ ಬೆಳಗ್ಗೆ ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ನಮ್ಗೆ ಬಿ ಪಿ, ಶುಗರು ಈ ತರ ಕ- ಕಡಿಮೆ ಆಗೋದು ಅವೆಲ್ಲ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದ್ದಾವೆ. ನಾವು ನುಗ್ಗೆ ಗಿಡನ ಜಾಸ್ತಿ ಏನಕ್ಕೆ ಹೈಲೈಟ್ ಮಾಡ್ತೀವಿ ಅಂದ್ರೆ, ಈಗ ಹಳ್ಳಿ ಸಿಟಿಗಳಿಗಿಂತ ಹಳ್ಳಿಗಳಲ್ಲಿ ಅಪೌಷ್ಟಿಕತೆ ಜಾಸ್ತಿ ಕಾಡ್ತಾ ಇದೆ. ಸಿಟಿಗಳವರು ಎಜುಕೇಟೆಡ್ ಇರ್ತಾರೆ, ಜೊತೆಗೆ ಅವ್ರದ್ದು ಜೇ ದುಡ್ಡಿರುತ್ತೆ, ಒಳ್ಳೊಳ್ಳೆ ಪೋಷಕಾಂಶಗಳಿರೋ ಫುಡ್ ತಿಂತಾರೆ. ಬಟ್ ನಮ್ಮಲ್ಲಿ ಹಂಗೆ ಆಗ್ತಾ ಇಲ್ಲ. ಆ, ಹಳ್ಳಿಗಳಲ್ಲಿ ಆ ಅಪೌಷ್ಟಿಕತೆ ಸಿಟಿಗಳಿಗಿಂತ ಹಳ್ಳಿನಲ್ಲಿ ಜಾಸ್ತಿ ಇರೋದ್ರಿಂದ ನಮ್ಮಲ್ಲಿ ಈಗ ಏನ್ ಸಹಜವಾಗಿ ಏನ್ ಸಿಗುತ್ತೆ ಅವ್ರ ಮೂಲಕ ನಾವು ಬ್ಯಾಲೆನ್ಸ್ ಮಾಡ್ಬೇಕು. ನಮ್ಮ ಹಳ್ಳಿ ಜನಗಳು ಬಡವರು, ಎಲ್ಲವನ್ನು ಡ್ರೈ ಫ್ರೂಟ್ಸ್ ಮತ್ತೊಂದು ತಿನ್ನೋ ತಿ- ಕೊಂಡು ತಿನ್ನೋ ಕೆಪಾಸಿಟಿ ಇಲ್ಲ. ಹಂಗಾಗಿ ನಾವು ಸಾಧ್ಯವಾದಷ್ಟು ಆ, ನುಗ್ಗೆ ಗಿಡಗಳನ್ನ ಸಿಗೋ ರೀತಿ ನಾವು ವರ್ಷ ಪೂರ್ತಿ ವ್ಯವಸ್ಥೆ ಮಾಡಿದ್ದೀವಿ.
ಅಂದ್ರೆ ನಿಮ್ಮಲ್ಲಿ ನುಗ್ಗೆ ಗಿಡನೇ ತುಂಬಾ ಇದೆ. ಅಂದ್ರೆ ನೆರಳಿಗೋಸ್ಕರನು ಬೆಳೆಸ್ತಾ ಇದ್ದೀರಾ ಅಥವಾ?
ಹೌದೌದು, ನೆರಳಿಗೂ ಹಾಕಬಹುದು, ಆಡು ಕುರಿ ಎಲ್ಲ ಹಾಕಬಹುದು. ನಿಮ್ಗೆ ಹಸು, ಸಿಂಧಿ ಹಸು ಸಾಕೋರು ಸಹ ಇದನ್ನ ನಮ್ಮಲ್ಲಿ ಗಿಡ ಬಂದು ತಗೊಂಡೋಗ್ತಾರೆ. ಅವ್ರು ಹೊರಗಡೆಯಿಂದ.
ಅದು ತುಂಬಾ ಹಸುಗೆ ಹಸುಗೆ ಹಾಕಿದ್ರೆ ಆ, ತುಂಬಾ ಹಾಲ್ ಕೊಡುತ್ತಂತಲ್ಲ, ಅದೇನು?
ಹಾಲ್ ಕ್ಯಾಲ್ಸಿಯಂ ಎಲ್ಲ ಈ ಜರ್ಸಿ ಎಚ್ ಎಫ್ ಹಸುಗಳಿದಾವಲ್ಲ, ಅವಕ್ಕೆ ಫುಲ್ ಬಾಡಿ ಗ್ರಿಪ್ ಇರಲ್ಲ, ಸ್ಟ್ರೆಂತ್ ಇರಲ್ಲ. ಇವನ್ನ ಕೊಡ್ತಾ ಹೋದ್ರೆ ಸಹಜವಾಗಿ ನ್ಯಾಚುರಲ್ ಆಗಿ ಪೋಷಕಾಂಶಗಳು ಸಪ್ಲೈ ಆಗ್ತಾ ಹೋಗ್ತವೆ. ಹೊರಗಡೆಯಿಂದ ತಂದು ಫೀಡ್ ಮಾಡೋ ಅಂತದ್ದು ಆ, ಖರ್ಚು ವೆಚ್ಚಗಳು ಕಡಿಮೆ ಆಗ್ತವೆ.
ಅಲ್ಲ, ನಾನೊಂದ್ ಕಡೆ ನೋಡಿದೀನಿ, ಈ ಹಸುಗಳಿಗೆ ಅಂತಾನೆ ನುಗ್ಗೆ ಸೊಪ್ಪನ್ನ ಅಥವಾ ಇದನ್ನು ಬೆಳೆಸ್ತಿದ್ರು.
ಹೌದೌದು, ಬೆಳೆಸ್ತಿದ್ದಾರೆ.
ಈ ತುಮಕೂರ್ ಕಡೆ ಎಲ್ಲ ಹಸುಗೆ ಅಂತಾನೆ ನುಗ್ಗೆ ಸೊಪ್ಪನ್ನ.
ಹ್ಮ್ ಆ ಕಡೆ ಭಾಗದಲ್ಲೆಲ್ಲ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ನಮ್ಮಲ್ಲಿ ಅರೆ ಮಲೆನಾಡು ಏನಾಗ್ಬಿಡುತ್ತೆ ಅಂದ್ರೆ, ಇಲ್ಲಿ ಜಾಸ್ತಿ ಮಳೆ ಆದಾಗ ಸೋನೆ ಮಳೆ ಟೈಮ್ ನಲ್ಲಿ ಸೊಪ್ಪು ಹಣ್ಣು ಬರುತ್ತೆ. ಆ ಉದ್ದೇಶಕ್ಕೋಸ್ಕರ ಈ ಭಾಗದ ರೈತರುಗಳು ಆ ಮಟ್ಟದ ದೊಡ್ಡ ಮಟ್ಟದಲ್ಲಿ ಮಾಡ್ತಿಲ್ಲ. ಬಟ್ ಪ್ರತಿ ಮನೆಯಲ್ಲೂ ನು- ನುಗ್ಗೆ ಗಿಡಗಳು ಒಂದ್ ಎರಡು ಮೂರಾದ್ರೂ ಇರ್ಲೇಬೇಕು. ನುಗ್ಗೆ ಒಂದಷ್ಟು ಜನ ಹೇಳ್ತಾರೆ ವರ್ಷ ಪೂರ್ತಿ ಫಸಲು ಬಿಡುತ್ತೆ ಆ ತರ. ಆ, ನುಗ್ಗೆ ವರ್ಷ ಪೂರ್ತಿ ಫಸಲು ಬಿಡಲ್ಲ, ಅದೆಲ್ಲ ಸೇಮ್ ನಮ್ಮ ಸೀಬೆ ತರ ವರ್ಷಕ್ಕೆ ಒಂದು ಎರಡು ಟೈಮ್ ಫಸಲು ಬಿಡುತ್ತೆ. ಅಂದ್ರೆ ಬಟ್ ದೀರ್ಘಾವಧಿ ಇರುತ್ತೆ. ಆ, ಡಿಸ್ ಈಗ ನಮ್ಮ ಕರ್ನಾಟಕದ ಎಕ್ಸಾಂಪಲ್ ತಗೊಳ್ಳೋದ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಡಿಸೆಂಬರ್ ಇಂದ ಸೆಪ್ಟೆಂಬರ್ ವರೆಗೂ ಇರುತ್ತೆ ಫಸಲು. ಆದ್ರೆ ನಮ್ಮ ಮಲೆನಾಡು ಇದೆ, ಅರಮಲ್ನ ಅರೆ ಮಲೆನಾಡು ಇದೆ, ಕರಾವಳಿ ಬೆಲ್ಟ್ ಏನಿದೆ, ಇಲ್ಲಿ ಬೇಸಿಗೆನಲ್ಲಿ ಏನ್ ನುಗ್ಗೆಕಾಯಿ ಬರುತ್ತೆ ಅದು ಮಾತ್ರ ಗ್ಯಾರಂಟಿ. ಡಿಸೆಂಬರ್ ಅಲ್ಲಿ ಫ್ಲವರಿಂಗ್ ಆಗಿದ್ದು ನಮಗೆ ಏಪ್ರಿಲ್ ಮೇ ಸೆಕೆಂಡ್ ವೀಕ್ ವರೆಗೆ ಕಾಯಿಗಳಿರುತ್ತೆ. ಆನಂತರ ನಮ್ಮಲ್ಲಿ ಏನಾಗುತ್ತೆ, ಈ ಕರಾವಳಿ ಬೆಲ್ಟು ಮಲೆನಾಡಲ್ಲೆಲ್ಲ ಬೇಗ ಮಳೆ ಸ್ಟಾರ್ಟ್ ಆಗೋದ್ರಿಂದ ನುಗ್ಗೆ ಮರಗಳು ಆ, ಸೊಪ್ಪು ಆಗ್ತಾ ಹೋಗ್ತವೆ, ಜಾಸ್ತಿ ಹಸಿರು ಬಿಡ್ತಾ ಹೋಗ್ತವೆ.
ಫ್ಲವರ್ಸ್ ಆಗಿದ್ರು ಸಹ ಅವು ಫ್ಲವರ್ ಡ್ರಾಪ್ ಆಗುತ್ತೆ. ಆಮೇಲೆ ಈ ಕಾಯಿಗಳಿರುತ್ತಲ್ಲ, ಒಂದಷ್ಟು ಕಾಯಿಗಳಾದ್ರೂ ಇವು ಅಷ್ಟು ರುಚಿ ಇರಲ್ಲ. ನಾವು ರೈತರಿಗೆ ಮಿಸ್ಗೈಡ್ ಮಾಡಕ್ ಹೋಗಲ್ಲ. ತುಂಬಾ ಜನ ನಮ್ಗೆ ಮಲ್ಲ ಕೊಡಗಿನ ಕಡೆಯಿಂದೆಲ್ಲ ನುಗ್ಗೆ ಗಿಡಗಳನ್ನ ಕೇಳ್ತಾರೆ. ನಾವು ಅವ್ರಿಗೆ ಗಿಡ ಕೊಡಕ್ಕೆ ಹೋಗಲ್ಲ. ಮನೆ ಬಳಕೆಗೆ ಬೇಕಾ ಹಾಕೊಳ್ಳಿ, ಕಮರ್ಷಿಯಲ್ ಆಗಿ ಮಾಡಕ್ ಹೋಗ್ಬೇಡಿ, ನಿಮ್ಗೆ ವರ್ಕೌಟ್ ಆಗಲ್ಲ ಅಂತ. ಬೇಸಿಗೆಲಂತೂ ಪಕ್ಕಾ ಒಂದ್ ಫಸ್ಟ್ ಅಂತೂ ಗ್ಯಾರಂಟಿ ಬರುತ್ತೆ. ಆ ಟೈಮ್ನಲ್ಲಿ ತಮಿಳ್ನಾಡು, ಆ, ನಮ್ಮ ಕರ್ನಾಟಕದ ಮಲೆನಾಡು ಎಲ್ಲಾ ಭಾಗದಲ್ಲೂ, ಬಯಲುಸೀಮೆ ಎಲ್ಲಾ ಕಡೆಯಲ್ಲೂ ಬರೋದ್ರಿಂದ ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಬರೋ ನುಗ್ಗೆಕಾಯಿ ಅಷ್ಟು ಬೆಲೆ ಇರಲ್ಲ. ಆ, ಜನಕ್ಕೊಂಥರ ಕ್ರೇಜು, ಅದು ಸೀಸನ್ ನೋಡಕ್ ಹೋಗಲ್ಲ, ಅದು ಮಾರ್ಕೆಟ್ ಅಲ್ಲಿ ಇಲ್ಲದೆ ಇದ್ದಾಗ ತಿನ್ನೋದಕ್ಕೆ ಪರದಾಡ್ತಾರೆ. ಈಗ ನಾವು ಡಿಸೆಂಬರ್ ಸೆಪ್ಟೆಂಬರ್ ಅಲ್ಲೆಲ್ಲ ನೋಡಕ್ ಹೋದ್ರೆ, ಆ ಸೆಪ್ಟೆಂಬರ್ ಅಲ್ಲ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಆ ಟೈಮಲ್ಲಿ ನೋಡಕ್ ಹೋದ್ರೆ ಒಂದ್ ಕೆಜಿ ನುಗ್ಗೆಕಾಯಿ ಈಗ ಹೆಂಗಾಗೋಗಿದೆ ಅಂದ್ರೆ ಐನೂರು ಆರ್ನೂರು ರೂಪಾಯಿ ಕೆಜಿ ಹಂಗಾಗೋಗಿದೆ. ಅಲ್ಲಿ ಇಲ್ಲಿ ಎಲ್ಲೋ ಇರುತ್ತೆ, ಆ ರೇಟ್ ಅಲ್ಲಿ ಸೇಲ್ ಆಗ್ತಾ ಇರುತ್ತೆ. ಒಟ್ನಲ್ಲಿ ನಮ್ಮ ಅರೆ ಮಲೆನಾಡಲ್ಲಿ, ಆ, ಮಲೆನಾಡು ಕಡೆ ಎಲ್ಲ ಆರಾಮಾಗಿ ಒಂದು ಬೆಳೆ ಬರುತ್ತೆ. ಆ, ಕೆಂಪು ಮಣ್ಣಿನ ಇಟ್ಕೋಬೇಕು. ಇನ್ನು ಬಯಲುಸೀಮೆ ಕಡೆ ಎಲ್ಲ ಆರಾಮಾಗಿ ಎರಡು ಬೆಳೆ ಬರುತ್ತೆ. ಆ, ಜನವರಿಯಿಂದ ಏನು ಫ್ಲವರಿಂಗ್ ಕಾಯಿ ಎಲ್ಲ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಅದು April end May May second week ವರೆಗೆ ಕಂಟಿನ್ಯೂ ಆಗಿ ಮತ್ತೆ ಫ್ಲವರಿಂಗ್ ಸ್ಟಾರ್ಟ್ ಆಗಿ ಅದು ಸೆಪ್ಟೆಂಬರ್ ಸೆಪ್ಟೆಂಬರ್ ಎಂಡ್ ವರೆಗೆ ಮತ್ತೆ ಕಾಯಿ ಸಿಗ್ತಾ ಹೋಗುತ್ತೆ ಬಯಲುಸೀಮೆ, ನಮ್ಮ ಕರ್ನಾಟಕದ ಬಯಲುಸೀಮೆ ಭಾಗದಲ್ಲಿ.